ಇದು ಈ ಡಬಲ್ ಎಲಿಮಿನೇಷನ್ ಅಂತ ಕೂಡ ಹೇಳ್ಬೋದು. ಹೌದು, ತನಿಷಾ ಈಗ ಎಲಿಮಿನೇಟ್ ಆಗಿ ಹೀಗಾಗಿ ಹೊರಗೆ ಹೋಗಿದ್ದಾರೆ. ಇನ್ನು ತನಿಷಾ ಅವರು ಹೊರಗೆ ಹೋಗಿದ್ದಾರೆ, ಸೀಕ್ರೆಟ್ ರೂಮ್ ಇದ್ದಾರೆ ಅಂತ ಸಾಕಷ್ಟು ಕನ್ಫ್ಯೂಷನ್ಸ್ ಕೂಡ ಇರೋ ಸಮಯದಲ್ಲೇ ಈಗ ಡ್ರೋನ್ ಪ್ರತಾಪ್ ಅವರು ಕೂಡ ಎಲಿಮಿನೇಷನ್ಗೆ ಬಂದಿದ್ದಾರೆ ಅಂತ ಹೇಳಲಾಗಿದೆ. ಹೌದು, ಮತ್ತೊಂದು ಸೆಕೆಂಡ್ ಎಲಿಮಿನೇಟ್ ಕೂಡ ಈಗ ಮಾಡಲಾಗಿದೆ. ಈಗಾಗಲೇ ಎಂಟು ಜನ ಅಭ್ಯರ್ಥಿಗಳಿರೋದ್ರಿಂದ ಫಿನಾಲೆಗೆ ಟಾಪ್ ಫೈವ್ಗಳನ್ನ ಮಾತ್ರ ತೆಗೆದುಕೊಂಡು ಹೋಗಲಾಗ್ತದೆ. ಅದರಿಂದ ಮೂರು ಜನನೇ ಎಲಿಮಿನೇಟ್ ಮಾಡಬೇಕು ಇದೇ ವಾರದಲ್ಲಿ. ಸದ್ಯ ಈಗ ಮುಂದುವರೆದಂತೆ ಈಗ ಡ್ರೋನ್ ಪ್ರತಾಪ್ ಅವರು ಕೂಡ ಬಹುತೇಕ ಎಲಿಮಿನೇಟ್ ಆಗಲಿದ್ದಾರೆ ಅಂತ ಕೂಡ ಹೇಳಲಾಗಿದೆ. ನಿಮಗೆ ಗೊತ್ತಿರ್ಬೋದು, ಈ ಹಿಂದೆನೂ ಕೂಡ ಅವರು ಮಾತ್ರೆಯನ್ನು ಸೇವಿಸಿ ಆಸ್ಪತ್ರೆಗೆ ಸೇರಿದ ಘಟನೆ ಕೂಡ ನಡೆದಿತ್ತು. ಈ ಘಟನೆಯಿಂದ ಬಿಗ್ ಬಾಸ್ಗೂ ಕೂಡ ಸಿಕ್ಕಾಪಟ್ಟೆ ಮುಜುಗರ ಆಗಿತ್ತು. ಈ ಎಲ್ಲ ಕಾರಣಗಳಿಂದಾಗಿ ಕೇವಲ ವೋಟಿಂಗ್ ಆಧಾರವನ್ನು ಮಾತ್ರ ತೆಗೆದುಕೊಳ್ಳದೆ ಎಲ್ಲ ಆಧಾರಗಳನ್ನು ತೆಗೆದುಕೊಂಡು ಹಾಗೂ ಟಾಸ್ಕ್ ವಿಚಾರಗಳಲ್ಲೂ ಕೂಡ ತೆಗೆದುಕೊಂಡು ಮತ್ತೆ prathap ಅವರು ಆಕ್ಟಿವ್ ಇನ್ಆಕ್ಟಿವ್ ಇವನ್ನೆಲ್ಲವನ್ನು ಪರಿಶೀಲಿಸಿ ಈಗ prathap ಅವರು ಕೂಡ ಎಲಿಮಿನೇಟ್ ಆಗೋ ಸಾಧ್ಯತೆ ಬಹುತೇಕ ಕಂಡು ಬಂದಿದೆ. ಹೌದು, ಈಗಾಗಲೇ prathap ಅವರು ಕೂಡ ನೀವು ಡೋರ್ನ ಬಳಿ ಬಂದು ನಿಲ್ಲಬೇಕು ಅಂತ ಕೂಡ ಈ ಮೂಲಕ ಹೇಳಿದ್ದಾರೆ. ಇದನ್ನು twenty four bar seven Bigg Boss ಲೈವ್ನಲ್ಲಿ ಇದನ್ನು ಪ್ರಸಾರ ಮಾಡಲಾಗಿದೆ. ಸದ್ಯ ಇದನ್ನು ಕೂಡ ತೋರಿಸಿದ್ದಾರೆ. ಆದರೆ ಅಲ್ಲಿ ವಾಲ್ಯೂಮ್ ಕೂಡ ಮ್ಯೂಟ್ ಆಗಿರೋದ್ರಿಂದ prathap ಕೂಡ ಈಗ ಹೊರ ಬರ್ತಿದ್ದಾರೆ ಅಂತ ಕೂಡ ಅಂದಾಜಿಸಿದ್ದಾರೆ. ಸದ್ಯ ಇದೊಂದು ಡ್ರೋನ್ ಪ್ರತಾಪ್ ಅಭಿಮಾನಿಗಳಿಗೆ ದೊಡ್ಡ ಮಟ್ಟಿಗೆ ಆಘಾತ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರ ಎಪಿಸೋಡ್ ಬಗ್ಗೆ ಕಮೆಂಟ್ ಮಾಡಿ.